Biligiri ರಂಗನ ಬೆಟ್ಟದ ಒಂದು ಜಾಗದಲ್ಲಿ ಇತ್ತೀಚೆಗೆ ಹುಲಿ ದಾಳಿ ಮಾಡಿ ಇಬ್ಬರು ವ್ಯಕ್ತಿಗಳನ್ನು, ಒಬ್ಬ ವ್ಯಕ್ತಿನ ಸಾಯಿಸ್ತು, ಇನ್ನೊಬ್ಬ ವ್ಯಕ್ತಿನ ಗಾಯಗೊಳಿಸ್ತು ಮಾರಣಾಂತಿಕವಾಗಿ.
ಬುಷಸ್ಸಲ್ಲಿ ಹುಲಿ ಇರುತ್ತೆ, ಗೊತ್ತಿರಲ್ಲ ಈಕೆಗೆ, ದಾಳಿ ಮಾಡುತ್ತೆ. ಆ ವ್ಯಕ್ತಿ ಅವನ ಹಣೆ ಬರ ಚೆನ್ನಾಗಿತ್ತು, ಬದುಕ್ದ.
ಬದುಕ್ದ.
ಪಾಪ ಈ ಹೆಂಗಸು on spot. B R T ಬಂದು it is a sanctuary and as well as a tiger reserve. Okay, B R T ನಿಮಗೆ most unique and most complex wildlife habitats in India. Wildlife act ಬರೋಕ್ಕಿಂತ ಮುಂಚೆ ಹೆಂಗಿತ್ತು ಅಂತಂದರೆ ಕಬ್ಬನ್ ಪಾರ್ಕ್ ಥರ ಇತ್ತು ಕಾಡು. ಹಂಟಿಂಗ್, ಸ್ಮಗ್ಲಿಂಗ್, ಎಲ್ಲ ತರಹದಂಥ ಒಂದು ನಿಮಗೆ ಚಟುವಟಿಕೆಗಳು ನಡೀತಿದ್ದಂಥ ಒಂದು ಟೈಮ್ ಅದು.
ಅಂದರೆ ಏನು ಸರಿ ಇರಲಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಏನೂ ಸರಿ ಇರಲಿಲ್ಲ.
Okay okay If somebody wants to stay there, ಅಂದರೆ ಒಬ್ಬ ವ್ಯಕ್ತಿ ಹೇಳ್ತಾ ಇಲ್ಲ, ಒಂದು ನೂರು ಜನನೋ ಸಾವಿರ ಜನನೋ ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದಿದ್ದಾರೆ ಅಂತ ಅನ್ಕೊಳ್ಳಿ ಅವರು.
okay, ಏನೂ ಸರಿ ಇರಲಿಲ್ಲ.
ಓಕೆ, ತಲೆತಲಾಂತರಗಳಿಂದ ಅವ್ರಿಗೆ ಹಕ್ಕಲ್ಬಾದು ಅಲ್ಲಿರೋದು.
ಸೆಂಟ್ರಲ್ ಗೌರ್ಮೆಂಟಲ್ಲಿ ಮೋಟಾ ಅಂತ ಒಂದಿದೆ, ಮಿನಿಸ್ಟ್ರಿ ಆಫ್ ಟ್ರೈಬಲ್ ಅಫೇರ್ಸ್ ಅಂತ ಒಂದಿದೆ. ಅಲ್ಲಿ ನಿಮಗೆ ಸಾಕಷ್ಟು ಬಜೆಟ್ ಇದೆ. ಓಕೆ, ಹಿಸ್ಟಾರಿಕಲ್ ಇಂಜಸ್ಟಿಸ್ ಆಗಿದೆ, ನಿಮ್ಮಲ್ಲಿ ಮೋಟಾ ಇದೆ, ಸಾಕಷ್ಟು ಬಜೆಟ್ ಇದೆ. ಅಂದರೂ ಕೂಡ ಇವತ್ತಿಗೂ ಕೂಡ ಇವರು ತುಂಬ ಕಡು ಬಡತನದಲ್ಲಿದ್ದಾರೆ.